ತಂಡದ ಬುಜ್ಜಿ. ಈಗ ರೈಡಿಂಗ್ ನಲ್ಲಿ
ಸೆವೆನ್ ಸ್ಟಾರ್ಸ್ ಒಕ್ಕಲಿಗ
ಮಳೆನಳ್ಳಿ ತಂಡದ ಸ್ಟಾರ್ ಆಟಗಾರ ಗಿರೀಶ್ ಗೌಡ. ಮಳೆನಳ್ಳಿ ತಂಡದ ಒಬ್ಬ ಬೆನ್ನೆಲುಬು ಅಂತ ಹೇಳ್ಬೋದು. ಗಿರೀಶನ ಬಂಧಿಸುವಲ್ಲಿ ಯಶಸ್ವಿಯಾದ
ತಟ್ಟೆಗುಂಡಿ ತಂಡಕ್ಕೆ ಒಂದು ಪಾಯಿಂಟ್.
ತಟ್ಟೆಗುಂಡಿ ಬುಜ್ಜಿ. ಒಂದು ಅಂಕ.
ಖಾತೆಯನ್ನು ಓಪನ್ ಮಾಡ್ತಾರೆ ಕಿರಣ್. ರೇಡಿಂಗ್ ನಲ್ಲಿ ಕಿರಣ್.
ನಿರಂಜನ್ ಎಸ್
ಮಾರಿಕಾಂಬ ತಟ್ಟೆಗುಂಡಿ ಎರಡು.
ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಧರ್ಮಸ್ಥಳ ವಿದ್ಯಾಸಂಸ್ಥೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಎಸ್ ಡಿ ಎಂ ನಿರಂಜನ್ ಗೌಡ ಈ ಬಾರಿ. ಓ, ಇದೊಂದು ಜಿದ್ದ ಜಿದ್ದಿನ ಹಣಾಹಣಿ ಪಂದ್ಯ. ಈಗ ರೈಡಿಂಗ್ ಅಲ್ಲಿ ಅಕ್ಷಯ್ ಟ್ವೆಂಟಿ ಸಿಕ್ಸ್. ಅಕ್ಷಯ್. ಓ, ಲೈನ್ ಅಪ್ ಎಂಡ್ ಗೇಮ್.
ಮುಂದಿನ ಪಂದ್ಯ ಸ್ಟಾರ್ ಬಾಯ್ಸ್ ಚೌಡೇಶ್ವರಿ ಕಬ್ಗಾರ್ ತಂಡದ ನಾಯಕರು ಆದಷ್ಟು ಬೇಗನೆ ಬರಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಓ, ಈಗ ರೈಟ್ ನಲ್ಲಿ ನಿರಂಜನ್, ಅತ್ಯುತ್ತಮವಾದ ರೈಡ್ ಪ್ರದರ್ಶನ ನಿರಂಜನ್. ಒಂದು
ಒಂದು ಸೆವೆನ್ ಸ್ಟಾರ್ಸ್ ಒಕ್ಕಲಿಗ ಎ ತಂಡ ಇವರು ಖಾತೆಯನ್ನು ಓಪನ್ ಮಾಡಿದ್ದಾರೆ.
ಅಷ್ಟೇ ಅತ್ಯುತ್ತಮವಾದ ರೈಡ್ ಪ್ರದರ್ಶನ ಕಿರಣ್.
ರೈಡಿಂಗ್ ನಲ್ಲಿ ಕಿರಣ್.
ಗಿರೀಶ್ ಮಲೆನಾಡಿ ತಂಡದ ನಾಯಕ ಈ ಬಾರಿ ತಟ್ಟೆಗುಂಡಿ ಅಂಕಣದಲ್ಲಿ. ಓ, ಅತ್ಯುತ್ತಮವಾದ ಪ್ರದರ್ಶನ.
ಸೊನ್ನೆ. ತಟ್ಟೆಗುಂಡಿ ಎರಡು,
Do or die.
Malenahalli A ಒಂದು ಅಂಕ.
Do or die.
Akshay
ಮಾಡಲೇ ಬಿಡಿ.
ಅಕ್ಷಯ್ ಕುಮಾರ್ ರೇಡಿನಲ್ಲಿ.
ರೈಡಿಂಗಲ್ಲಿ ಅಕ್ಷಯ್.
ರೋಚಕ ಹಣಾಹಣಿಯ ಪಂದ್ಯ, ಅತಿ ಉತ್ತಮವಾದ ಟ್ಯಾಕಲ್.
ಬಂದಂತ ಡಬಲ್ ಆಂಕಲ್
ಸಮಬಲದ ಹೋರಾಟ.
Official time out, official time out.
ಕಳಕಳಿ ವಿನಂತಿ, ಸಮಯದ ಅಭಾವ ಇರುತ್ತದೆ.
ಸೆಕೆಂಡ್ ಸೆಕೆಂಡ್ ರೈಡ್ ನಲ್ಲಿ ಗಿರೀಶ್, ಅತ್ಯುತ್ತಮವಾದ ರನ್ನಿಂಗ್ ಹ್ಯಾಂಡ್ ಮಳೆ ತಂಡದ ಕ್ಯಾಪ್ಟನ್.
ಮೂರು ಎರಡು.
ಮೂರು.
ಸೆವೆನ್ ಸ್ಟಾರ್ಸ್ ಒಕ್ಕಲಿಗ ಮಲೇನಹಳ್ಳಿ ಎ ಮೂರು, ಶ್ರೀ ಮಾರಿಕಾಂಬ ತಟ್ಟೆಗುಂಡಿ ಎರಡು.
ಈಗ ರೈಡ್ ನಲ್ಲಿ ಕಿರಣ್.
ಒಂದು ಅಂಕಗಳ ಮುನ್ನ ಮುನ್ನಡೆಯಲ್ಲಿ ಸೆವೆನ್ ಸ್ಟಾರ್ಸ್ ಎ ತಂಡ.
ಇದೊಂದು ಜಿದ್ದ ಜಿದ್ದಿನ ಪಂದ್ಯ.
ಕ್ಷಣ ಕ್ಷಣಕ್ಕೂ ಕುತೂಹಲಿಸುವ ಪಂದ್ಯ, ಉತ್ತಮ ಸೆಣಸಾಟ ನಡೆಯುತ್ತಿದೆ.
ರೈಡಿಂಗ್ ನಲ್ಲಿ ನಿರಂಜನ್ ಗೌಡ.
ರೋಚಕ ಪಂದ್ಯಾವಳಿ.
ಎಸ್ ಡಿ ಎಂ ನ ನಿರಂಜನನ ಬಂಧನ. ಉತ್ತಮ ಫಲ ಬ್ಯಾಂಕ್ ತಟ್ಟೆಗುಂಡಿ ತಂಡದ ಆಟಗಾರನಿಂದ.
ಐದು ಮೂರು. ಭೂತೇಶ್ವರ ತಟ್ಟೆಗುಂಡಿ ಐದು, ಸೆವೆನ್ ಸ್ಟಾರ್ಸ್ ಒಕ್ಕಲಿಗ ಮಳೇನಹಳ್ಳಿ ಎ ಮೂರು. ಕಾಳಿಕಾಂಬೆಯ ಸನ್ನಿಧಿಯಲ್ಲಿ ರೋಚಕ ಹಣಾಹಣಿಯ ಪಂದ್ಯ.
ಹೌದು,
ನಾಲ್ಕು ಮೂರು.
ನಾಲ್ಕು ಸರಿ.
ಮಾರಿಕಾಂಬ ತಟ್ಟೆಗುಂಡಿ ನಾಲ್ಕು, ಮಳೇನಹಳ್ಳಿ ಸೆವೆನ್ ಸ್ಟಾರ್ಸ್ ಒಕ್ಕಲಿಗ ಮನೆನಹಳ್ಳಿ ಎ ಮೂರು. ಒಂದು ಅಂಕಗಳ ಮುನ್ನಡೆಯಲ್ಲಿ ತಟ್ಟೆಗುಂಡಿ.
ಈಗ ರೈಡಿಂಗ್ ನಲ್ಲಿ ಗಿರೀಶ್.
Jersey number Keshav boys
Raiding ನಲ್ಲಿ
ಎರಡು, ಜೆರ್ಸಿ ನಂಬರ್ ಆರು.
ಯಾಕೋ ಪಕ್ಕಾಗ್ತಾ ಇದೆ ಮಳೆನಾಳು ತಂಡ.
ತಟ್ಟೆಗುಂಡಿ ಐದು, ಮಳೆನಹಳ್ಳಿ ಮೂರು. ಎರಡು ಅಂಕಗಳ ಮುನ್ನಡೆಯಲ್ಲಿ ತಟ್ಟೆಗುಂಡಿ ತಂಡ. ರೋಚಕ ಹಣಾಹಣಿಯ ಪಂದ್ಯ.
ಕಬ್ಗಾರ್
ರೈಡಿಂಗ್ ನಲ್ಲಿ ಕಿರಣ್ ಈ ಬಾರಿ
ಹಂಡ್ರೆಡ್ ಕಿರಣ್ ಹಂಡ್ರೆಡ್ ರೈಡಿಂಗ್ ನಲ್ಲಿ.
ಈಗ ರೈಡಿಂಗ್ ಅಲ್ಲಿ ರಾಮು. ಮಳೆನಳ್ಳಿ ತಂಡದ ಒಬ್ಬ ಉದಯೋನ್ಮುಖ ಆಟಗಾರ.
ತಂಡದ ಮೊತ್ತ ಸೆವೆನ್ ಸ್ಟಾರ್ ಒಕ್ಕಲಿಗ ಮೂರು, ಮಾರಿಕಾಂಬ ತಟ್ಟೆಗುಂಡಿ ಐದು ಅಂಕಗಳು. ಎರಡು ಅಂಕಗಳಲ್ಲಿ ಮುನ್ನಡೆ ಇದೆ ತಟ್ಟೆಗುಂಡಿ. ರೋಚಕ ಹಣಾಹಣಿಯ ಪಂದ್ಯ. ರೈಡಿಂಗ್ ನಲ್ಲಿ ಕಿರಣ್. ಎರಡು ತಂಡಗಳ ಉತ್ತಮ ಸೆಣಸಾಟ ಪಂದ್ಯ.
Second half first
ಹಾಗೂ ಚೌಡೇಶ್ವರಿ ಕಬ್ಗಾರ್ ತಂಡದ ಆಟಗಾರರು ಆದಷ್ಟು ಬೇಗನೆ ಟಾಸಿಗೆ ಬರಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
third raid do or die.
Raiding ನಲ್ಲಿ ಅಕ್ಷಯ್, ರೈಡಿಂಗ್ ನಲ್ಲಿ ತಟ್ಟೆಗುಂಡಿ.
ಅದ್ಭುತವಾದ ಮಳೆನಳ್ಳಿ ತಂಡದ ಸಹ ಆಟಗಾರರ ತೇಜು, ಎರಡ್ ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಜರ್ಸಿಯ Teju. Time out. Second half first time out.
ನಾಲ್ಕು ಐದು. ಸೆವೆನ್ ಸ್ಟಾರ್ಸ್ ಒಕ್ಕಲಿಗ ಎ ನಾಲ್ಕು, ಭೂತೇಶ್ವರ ತಟ್ಟೆಗುಂಡಿ ಐದು. ಒಂದು ಅಂಕಗಳ ಮುನ್ನಡೆಯಲ್ಲಿ ತಟ್ಟೆಗುಂಡಿ ತಂಡ ಮುನ್ನುಗ್ಗುತ್ತಿದೆ. ಉತ್ತಮ ಹಣಾಹಣಿಯ ಪಂದ್ಯ.
Do or die. Third raid.
ಮಾಡು ಇಲ್ಲವೇ ಮಡಿ.
ಒಂದು ಅಂಕ ಪಡೆಯ ಅಂಕಣದಿಂದ ಹೊರಗಡೆ.
ಉತ್ತಮವಾದ ಟ್ಯಾಕಲ್. ನಾಲ್ಕು, ತಟ್ಟೆಗುಂಡಿ ಆರು. ಕೊನೆಯ ಎರಡು ನಿಮಿಷದ ಆಟ. ಆಟಗಾರರಲ್ಲಿ ವಿನಂತಿ, ಎರಡು ತಂಡಗಳಿಗೆ ಆಟಗಾರರ ವಿನಂತಿ, ಕೊನೆಯ ಎರಡು ನಿಮಿಷದ ಆಟ.
ಆಯ್ತಾಯ್ತು.
ಕಡೆಯಲ್ಲಿ ತಟ್ಟೆಗುಂಡಿ.
ಮುಂದಿನ ತಂಡ ಪಂದ್ಯ ಸೆವೆನ್ ಸ್ಟಾರ್ ಬಾಯ್ಸ್ ಹಾಗೂ ಚೌಡೇಶ್ವರಿ ಕಬ್ಗಾರ್. ಜೀರೋ ಒಂದು.
ಡಬಲ್.
ಏಳು ಏಳು ನಾಲ್ಕು, ತಟ್ಟೆಗುಂಡಿ ಏಳು, ಸೆವೆನ್ ಸ್ಟಾರ್ ಒಕ್ಕಲಿಗ ಎ ನಾಲ್ಕು. ಮೂರು ಅಂಕಗಳ ಮುನ್ನಡೆಯಲ್ಲಿ ತಟ್ಟೆಗುಂಡಿ ತಂಡ. ಲಾಸ್ಟ್ ಒನ್ ಮಿನಿಟ್, ಎರಡು ತಂಡಗಾಟ ಆಟಗಾರರ ಗಮನಕ್ಕೆ. Last one minute.
Niranjan Gowda ಹಾಗೂ ಗಿರೀಶ್ ಗೌಡ ಅವರು ಹೊರಗಿದ್ದಾಗ ಮಾಡಿ ಒಂದಂಕ ಪಡಿ, ಅಂಕಣದಿಂದ ಹೊರಬಡಿ.
ರೈಡಿಂಗ್ನಲ್ಲಿ ಅಕ್ಷಯ್.
ಅಯ್ಯೋ, ಒಂದು ಭೀಕರವಾದ ಹೊಡೆತ.
ತಟ್ಟೆಗುಂಡಿ ಎಂಟು, seven star
Close, close, match close.
Win by Thattegundi.